ದೇವತೆಗಳು ಮತ್ತು ದಾನವರು ಅಮೃತಕ್ಕಾಗಿ ಸಮುದ್ರ ಮಂಥನವನ್ನು ಮಾಡಿದಾಗ ಮೊದಲು ಹೊರಬಂದದ್ದು ಭಯಾನಕವಾದಂತಹ ಹಾಲಾಹಲ ವಿಷ. ಮೂರು ಲೋಕಗಳ ನಾಶಕ್ಕೆ ಆ ವಿಷದ ಒಂದೇ ಒಂದು ಹನಿ ಸಾಕಾಗಿತ್ತು. ಅಷ್ಟೊಂದು ಭಯಾನಕವಾದ ಶಕ್ತಿ ಆ ವಿಷಕ್ಕೆ ಇತ್ತು. ದೇವಾನುದೇವತೆಗಳನ್ನು ಸೇರಿದಂತೆ ಎಲ್ಲರೂ ಸಹಿತ ಆ ವಿಷದ ಶಕ್ತಿಯನ್ನು ಕಂಡು ಭಯಭೀತರಾಗುತ್ತಾರೆ. ಯಾರಿಗೂ ಸಹ ಆ ವಿಷವನ್ನು ನಿಯಂತ್ರಿಸುವ ಶಕ್ತಿ ಇರಲಿಲ್ಲ. ಆ ಸಮಯದಲ್ಲಿ ಲೋಕರಕ್ಷಣೆಗಾಗಿ ಮಹಾಶಿವನು ಮುಂದೆ ಬರುತ್ತಾನೆ. ಮಹಾಶಿವನು ಆ ವಿಷವನ್ನು ಕುಡಿದು ಅದನ್ನು ತನ್ನ ಕಂಠದಲ್ಲಿ ಇರಿಸಿಕೊಳ್ಳುತ್ತಾನೆ. ಆ ಕಾರಣಕ್ಕೆ ಶಿವನ ಕಂಠ ನೀಲಿಯಾಗಿ ಅವನು ನೀಲಕಂಠ ಮತ್ತು ವಿಷಕಂಠ ಎಂದು ಪ್ರಸಿದ್ಧನಾಗುತ್ತಾನೆ. ಇಲ್ಲಿ ಒಂದು ಆಳವಾದ ಸಂದೇಶವಿದೆ ಸ್ನೇಹಿತರೆ. ಶಿವನು ವಿಷವನ್ನು ಕುಡಿಯಲಿಲ್ಲ, ಲೋಕನಾಶವಾಗಬಾರದು ಎನ್ನುವ ಒಂದೇ ಒಂದು ಕಾರಣಕ್ಕೆ ವಿಷವನ್ನು ತನ್ನ ಕಂಠದಲ್ಲೇ ಹಿಡಿದು ನಿಯಂತ್ರಣ ಮಾಡುತ್ತಾನೆ. ಅಂದರೆ ನಾವು ಸಹ ದುಃಖ, ಕಷ್ಟ, ನೋವು ಮತ್ತು ಜೀವನದಲ್ಲಿ ಬರುವ ಕಠಿಣ ಪರಿಸ್ಥಿತಿಗಳನ್ನು ನಿಯಂತ್ರಿಸಬೇಕು, ಧೈರ್ಯದಿಂದ ಎದುರಿಸಬೇಕು. ಅದನ್ನು ಮನಸ್ಸಿನ ಒಳಗೆ ಇಳಿಸಿ ನೋವನ್ನು ಪಡಬಾರದು.